ಕುರುಬ ಕುಲದ ಒಕ್ಕಲು ದೇವರಾದ ಶ್ರೀ ಬಾಣಮಾಕನಹಳ್ಳಿ ವದಲಿರಾಮೇಶ್ವರ ಸ್ವಾಮಿ ದೇಗುಲದಲ್ಲಿ ಕಾರ್ತಿಕ ವೈಭವ ಬೆಣ್ಣೆ ಅಲಂಕಾರದೊಂದಿಗೆ ದೀಪ ಬೆಳಗಿ ವಿಶೇಷ ಪೂಜೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಎತ್ತಕ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಾಣಮಾಕನಹಳ್ಳಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿದ್ದ ಶ್ರೀ ಕುರುಬ ಕುಲದ ವದಲಿ ರಾಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ವಿಶೇಷ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ವದಲಿ ರಾಮೇಶ್ವರ ಸ್ವಾಮಿಗೆ ಅಭಿಷೇಕಗಳೊಂದಿಗೆ ಬೆಣ್ಣೆ ಅಲಂಕಾರದಿಂದ ಸಿಂಗಾರ ಮಾಡಿ ಭಕ್ತರು ಕಾರ್ತಿಕ ದೀಪವನ್ನು ಬೆಳಗಿ ತಂಬಿಟ್ಟಿನ ದೀಪ, ತೆಂಗಿನಕಾಯಿ ದೀಪ ಸೇರಿದಂತೆ ಬೆಲ್ಲದಚ್ಚು ದೀಪಗಳನ್ನು ಬೆಳಗಿ ರಾಮೇಶ್ವರ ಸ್ವಾಮಿಗೆ ಭಕ್ತಿಯನ್ನು ಸಮರ್ಪಣೆ ಮಾಡಿ ದೇವಾಲಯದಲ್ಲಿ ದೀಪಗಳನ್ನು ಹಚ್ಚುವ ಮುಖಾಂತರ ಲಕ್ಷ ದೀಪೋತ್ಸವವನ್ನು ಬೆಳಗಿ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ದೇವಾಲಯ ಸಮಿತಿಯ ಟ್ರಸ್ಟ್ನ ಅಧ್ಯಕ್ಷರಾದ ರಮೇಶ್ ಅವರು, ಖಜಾಂಚಿಯಾದ ತಿಮ್ಮಣ್ಣನವರು, ಕಾರ್ಯದರ್ಶಿ ಮುನ್ರಾಜ್ರವರು ಸೇರಿದಂತೆ ಕಂಬಿ ಯಜಮಾನರಾದ ಚಿಕ್ಕನಾರಾಯಣ ಸ್ವಾಮಿ, ದಯಾನಂದ್ ಹಾಗೂ ಚಿಮ್ಮಸಂದ್ರ ಮಂಜುನಾಥ್ ಇನ್ನಿತರ ಭಕ್ತಾದಿಗಳು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಆಗಮಿಸಿದ್ದ ಭಕ್ತಾದಿಗಳಿಗೆ ಹಾಗೂ ಬಾಣಮಾಕನಹಳ್ಳಿ ಗ್ರಾಮಸ್ಥರಿಗೆ ಅನ್ನ ಪ್ರಸಾದವನ್ನು ಕೂಡ ವಿತರಣೆ ಮಾಡಲಾಯಿತು.